ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಸಂಸದ pratap simha ಅವರಿಗೆ ಇವತ್ತು ಕೋರ್ಟ್ನಲ್ಲಿ ಬಹಳ ದೊಡ್ಡ ಹಿನ್ನಡೆಯಾಗಿದೆ. pratap simha ದಸರಾ ಹಬ್ಬಕ್ಕೆ Banu Mushtaq ಅವರನ್ನು ಉದ್ಘಾಟನೆಗೆ ಕರಿಬಾರ್ದು ಅಂತೇಳಿ ಕೋರ್ಟ್ ಮೆಟ್ಟಿಲೇರಿದ್ರು. ಕೋರ್ಟು pratap simha ಅವರ ಅರ್ಜಿಯನ್ನು ತಿರಸ್ಕಾರ ಮಾಡಿದೆ. ಅದರಿಂದಾಗಿ pratap simha ಅವರಿಗೆ ಹಿನ್ನಡೆಯಾಗಿದೆ. ಇದಿಷ್ಟೇ ಅಲ್ಲ, pratap simha ಅವರಿಗೆ ನಿರಂತರವಾಗಿ ಹಿನ್ನಡೆಯಾಗಿದೆ. pratap simha ಬಿಜೆಪಿಯಲ್ಲಿ ಸದ್ಯ ಮೂಲೆ ಗುಂಪಾಗಿರುವಂತಹ ನಾಯಕ, ಮತ್ತೆ ಬಿಜೆಪಿಯಲ್ಲಿ ಅಸ್ತಿತ್ವ ಕಂಡ್ಕೋಬೇಕು ಅಂತೇಳಿ ಪರಿಪರಿಯಾಗಿ ಪರದಾಡ್ತಿರುವಂತಹ ನಾಯಕ. ಆದರೆ ಸಕ್ಸಸ್ ಆಗ್ತಿಲ್ಲ. ಹೇಗೆ ಸಕ್ಸಸ್ ಆಗ್ತಿಲ್ಲ, ಯಾಕಾಗ್ತಿಲ್ಲ, ಮತ್ತು ಯಾವ ರೀತಿಯ ಸ್ಟಂಟ್ಗಳನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ pratap simha ಅವರಿಗೆ ಟಿಕೆಟ್ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅನ್ನೋದಕ್ಕೆ ನಾನಾ ರೀತಿಯ ವ್ಯಾಖ್ಯಾನಗಳಿದ್ದಾವೆ. ಅವ್ರ ಬಗ್ಗೆ ಜನಾಕ್ರೋಶ ಇತ್ತು, ಬಿಜೆಪಿಯ ನಾಯಕರೇ ಹೈಕಮಾಂಡ್ಗೆ ದೂರು ಕೊಟ್ಟಿದ್ರು, ಅವರು ಸಂಸತ್ನಲ್ಲಿ ಈ ಕಲರ್ ಬಾಂಬ್ ಸಿಡಿಸೋರಿಗೆ ಪಾಸ್ ಕೊಟ್ಟಿದ್ರು, ಅದರಿಂದ ಬಿಜೆಪಿಗೆ ಮುಜುಗರ ಆಗಿತ್ತು, ಬಿಜೆಪಿ ನಾಯಕರು ತಲೆ ತಗ್ಗಿಸುವಂತಾಗಿತ್ತು. ಅದಲ್ಲದೆ pratap simha ಅವ್ರದ್ದು CD ಹೊರಬರ್ತಾ ಇತ್ತು, ಇನ್ ಕೇಸ್ ಅವರು ಚುನಾವಣೆ ಕಣಕ್ಕಿಳಿದಿದ್ರೆ, ಆ ಕಾರಣಕ್ಕೋಸ್ಕರ ಟಿಕೆಟ್ ಕೊಡಲಿಲ್ಲ ಅಂತ ಭಾಳ ಭಾಳ ರೀತಿಯ ವ್ಯಾಖ್ಯಾನಗಳು ಆಗ್ತಿದ್ದಾವೆ. ಒಟ್ಟಿನಲ್ಲಿ ಅವ್ರಿಗೆ ಟಿಕೆಟ್ ಕೊಟ್ಟಿರಲಿಲ್ಲ. ಅದಾದಮೇಲೆ ಅವರು ಮೂಲೆಗೆ ಸೇರಲ್ಪಟ್ಟರು. ಯಾಕೆ ಅಂದರೆ ಆ ಟಿಕೆಟ್ ಕೊಡದೇ ಇದ್ದಾಗಲೇ ಅವರು ಅಧಿಕೃತ ಅಭ್ಯರ್ಥಿ ಯದುವೀರ್ ಅವ್ರ ವಿರುದ್ಧ ಸ್ಟ್ರಾಟಜಿಯನ್ನು ಮಾಡಿದರು, ಅವ್ರನ್ನ ಸೋಲ್ಸೋಕ್ಕೆ ಪ್ರಯತ್ನ ಪಟ್ಟರು ಅನ್ನುವಂಥ ಮಾತು ಕೂಡ ಕೇಳಿಬಂದು. ಅದಷ್ಟೇ ಅಲ್ಲದೆ ಅದಾದ ಮೇಲೆ ಬಿಜೆಪಿನಲ್ಲಿ ಬಂಡಾಯ ನಾಯಕರ ಜೊತೆ ಗುರುತಿಸ್ಕೊಂಡ್ರು. ಯತ್ನಾಳ್ ಜೊತೆ, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ವಗೇರೆ ವಗೇರೆಗಳಿದ್ರಲ್ಲ ಬಂಡಾಯ ನಾಯಕರು, ಅವ್ರ ಜೊತೆ ಗುರುತಿಸ್ಕೊಂಡ್ರು. ಹಾಗಾಗಿ ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ BY Vijayendra ಜೊತೆ ಅವರು ಸಂಪೂರ್ಣವಾಗಿ ಏನೋ ಅಂತರವನ್ನು ಕಾಯ್ಕೊಂಡ್ರು. ವಿಜಯೇಂದ್ರ ಕೂಡ ಅವರ ಜೊತೆಗೆ ಅಂತರವನ್ನು ಕಾಯ್ಕೊಂಡ್ರು. ನಾನೊಂದು ತೀರ ನೀನೊಂದು ತೀರ ಅನ್ನೋಂಗಾದರು. ರಾಜ್ಯ ನಾಯಕರಲ್ಲೂ ಹಂಗಾದರು, ಹೈಕಮಾಂಡ್ ನಾಯಕರನ್ನ ಮನವೊಲಿಸೋದ್ರಲ್ಲೂ ವಿಫಲ ಆದರು pratap simha ಅಂತ ಇತ್ತು. ಹೀಗೆ ಮೂಲಗುಂಪಾದಂತಹ pratap simha ಮತ್ತೆ ಅಸ್ತಿತ್ವ ಕಂಡುಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಆಯ್ಕೆ ಮಾಡಿಕೊಂಡಿದ್ದು ಕೋಮು ಸಂಘರ್ಷವನ್ನು ಕದಡೋದು ಅಥವಾ ಹಿಂದುತ್ವದ ವಿಷಯವನ್ನು ಮತ್ತೆ ಮುನ್ನೆಲೆಗೆ ತರೋದು, ಈ ಥರದ ವಿಷಯಗಳನ್ನು. ಯಾಕೆಂದರೆ ಇವರು ಹಿಂದೆ pratap simha ಯುವಮೋರ್ಚಾದಲ್ಲಿದ್ದಾಗ ಬಿಜೆಪಿಯ ಪ್ರಭಾವಿ ನಾಯಕ ಅಮಿತ್ ಶಾ ಹೇಳಿದ್ರಂತೆ, ನೀವು ಎಷ್ಟು ಗ್ಲಾಸ್ ಹೊಡೆದಿದ್ರಿ, ಎಷ್ಟು ಪ್ರತಿಭಟನೆ ಮಾಡಿದಿರಿ ಕಾಂಗ್ರೆಸ್ ವಿರುದ್ಧ ಅಂತ. ಬಹುಶಃ ಅದು ಈಗ ನೆನಪಾಗ್ತಿರ್ಬೇಕು Pratap Simhaಗೆ. ಈಗ ಅವರು ಕೋಮು ಸಂಘರ್ಷವನ್ನು ಹುಟ್ಟಾಕ್ಲಿಕ್ಕೆ, ಕೋಮು ಸೌಹಾರ್ದತೆಯನ್ನು ಕದಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ಟಿಪ್ಪು ಸುಲ್ತಾನ್ ಬಗ್ಗೆ ಮಾತಾಡ್ತಾರೆ, Banu Mushtaq ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ, ದಸರಾದ ಬಗ್ಗೆ ಮಾತಾಡ್ತಾರೆ, ಶ್ರೀರಂಗಪಟ್ಟಣದ ಬಗ್ಗೆ ಮಾತಾಡ್ತಿದ್ದಾರೆ.
ಅದರಲ್ಲಿ ಇತ್ತೀಚೆಗೆ ಅವರು ಕೈಗೆತ್ತಿಕೊಂಡಂಥ ಪ್ರಮುಖ ವಿಷಯ ಮೈಸೂರು ದಸರಾ. ಅದಕ್ಕೆ Banu Mushtaq ಅವರನ್ನು ಕರಿಬಾರ್ದು ಅಂತ ಅವರ ವಾದ. ಆದರೆ ಕರ್ನಾಟಕದಲ್ಲಿ ದಸರಾ ಹಬ್ಬವನ್ನು ನಾಡ ಹಬ್ಬವನ್ನಾಗಿ ಆಚರಿಸಲಾಗುತ್ತೆ. ಹಿಂದೆ ಹಂಗೆ ನೋಡಿದ್ರೆ ಈ ಹಬ್ಬವನ್ನು ಹುಟ್ಟುಹಾಕಿದಂಥ ಮೈಸೂರು ಮಹಾರಾಜರು ಮಿರ್ಜಾ ಇಸ್ಮಾಯಿಲ್ ಅವರನ್ನು ಆಹ್ವಾನಿಸಿದರು. ಇತ್ತೀಚಿನ ವರ್ಷಗಳಲ್ಲಿ ಕವಿ ನಿಸಾರ್ ಅಹ್ಮದ್ ಅವರನ್ನು ಆಹ್ವಾನಿಸಲಾಗಿತ್ತು ಮತ್ತು ಅವರು ಉದ್ಘಾಟನೆಯನ್ನು ಮಾಡಿದರು. ಅಲ್ಲಿ ಯಾವತ್ತೂ ಕೂಡ ಕೋಮು ಸೌಹಾರ್ದತೆಗೆ ಧಕ್ಕೆ ಬಂದೇ ಇರಲಿಲ್ಲ. ಆದರೆ pratap simha ಮೊಸರಲ್ಲಿ ಕಲ್ಲುಡುಕುವಂಥ ಪ್ರಯತ್ನವನ್ನು ಮಾಡಿದರು. ಇವತ್ತು ಅವರಿಗೆ ಕೋರ್ಟ್ನಲ್ಲಿ ಸರಿಯಾಗಿ ಹೇಳಿದ್ದಾರೆ. ಇದರಲ್ಲಿ ಬಹಳ ದೊಡ್ಡ ಹಿನ್ನಡೆ ಆಗಿದೆ ಪ್ರತಾಪ್ ಸಿಂಹಗೆ. ಉಳಿದಂತೆ ಅವರು ಹೇಳಿದ್ನಲ್ಲ, ಕೋಮು ಸೌಹಾರ್ದತೆಯನ್ನು ಕಡಬೇಕು ಅಂತ, ಕದಡಬೇಕು ಅಂತ ನಾನಾ ವಿಷಯಗಳನ್ನು ಕೈಗೆತ್ತಿಕೊಳ್ಳಿಕ್ಕೆ ಕೊಟ್ಟರು, ಯಾವುದರಲ್ಲೂ ಕೂಡ ಸಕ್ಸಸ್ ಆಗ್ತಿಲ್ಲ. ಇತ್ತೀಚೆಗೆ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಗಲಭೆ ಆಯಿತು. ಆಗ ದಿಢೀರಂತ ಪ್ರತ್ಯಕ್ಷ ಆದರು pratap simha. ಆದರೆ ಅಲ್ಲಿನ ಜನ, ಅಲ್ಲಿನ ಹಿಂದುತ್ವದ ಗುಂಪು ಅಥವಾ BJP ಕಾರ್ಯಕರ್ತರು ಏನು ಹೇಳಿದರು? pratap simha ಅವ್ರ ಎದುರುಗಡೆನೆ ನೀವು ಬೇಡ, ಯತ್ನಾಳ್ ಅವ್ರನ್ನ ಕರ್ಕೊಂಡು ಬನ್ನಿ ಅಂತಂದರು. ಸೊ ಆ ಕಾರಣಕ್ಕೋಸ್ಕರ pratap simha ಅಲ್ಲಿಗೆ ಮತ್ತೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಬಸವನಗೌಡ ಎಲ್ಲರೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಬರಲಿ, pratap simha ಬೇಡ ಅನ್ನೋ ರೀತಿ ಹೇಳಿದರು. ಅದು ಮತ್ತೊಂದು ದೊಡ್ಡ ಮುಜುಗರ ಆಯಿತು pratap simha ಅವ್ರಿಗೆ. ಇದಿಷ್ಟ ಆಯ್ತಾ? ಒಂದು ಕಡೆ pratap simha ಏನಾದರೂ ಮಾಡಿ BJP ನಾಯಕರ ಮನವೊಲಿಸ್ಬೇಕು, ಹೈಕಮಾಂಡ್ ನಾಯಕರ ಮನವೊಲಿಸ್ಕೊಳ್ಬೇಕು, ಪ್ಯಾಚಪ್ ಮಾಡ್ಕೊಳ್ಬೇಕು, ಮತ್ತೆ ಅಸ್ತಿತ್ವ ಕಂಡುಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು ಅಂತಿರುವಂಥ ಸಂದರ್ಭದಲ್ಲೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮದ್ದೂರಿನಲ್ಲಿ ನಾನು ಹೊಸ ಪಕ್ಷ ಕಟ್ತೀನಿ, ಅದರಲ್ಲಿ pratap simha ಕೂಡ ಇರ್ತಾರೆ ಅಂತೇಳಿ ಮಾತಾಡ್ಬಿಟ್ರು. ಈಗ ರಾಜ್ಯ BJP ನಾಯಕರಲ್ಲಿ ಅಥವಾ ಹೈಕಮಾಂಡ್ನ BJP ನಾಯಕರಲ್ಲಿ ಸಹಜವಾಗಿ pratap simha ಮೇಲೊಂದು ಅನುಮಾನದಿಂದ ನೋಡ್ತಾರಲ್ವ, ಇವರು ಯತ್ನಾಳ್ ಜೊತೆ ಹೋಗ್ಬಿಡ್ಬೋದು ಅಂತ. ಸೊ ಅಂಥದ್ದೊಂದು ಎಡವಟ್ಟು ಕೂಡ ಆಯಿತು. ಅದು ಕೂಡ pratap simha ಅವ್ರಿಗೆ ಹಿನ್ನಡೆನೆ. ಹೀಗೆ pratap simha ಪ್ರತಿ ಬಾರಿ ಚರ್ಚೆಯ ಮುನ್ನೆಲೆಗೆ ಬರಲಿಕ್ಕೆ, ಸುದ್ದಿ ಆಗಲಿಕ್ಕೆ, BJPಯಲ್ಲಿ ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಳಿಕ್ಕೆ ಏನೇನೇನೋ ಸರ್ಕಸ್ ಮಾಡ್ತಿದ್ದಾರೆ. ಆದರೆ ಅದು ವಿರುದ್ಧ ಆಗ್ತಾನೇ ಇದೆ. ಉದ್ದೇಶ ಸರಿ ಇಲ್ಲದೆ ಇದ್ದರೆ, ಮನಸ್ಸು ಸರಿ ಇಲ್ಲದೆ ಇದ್ದರೆ ಬಹುಶಃ ಹೀಗೆ ಆಗ್ತದೆ ಅಂತ ಅನಿಸುತ್ತೆ. ಅದನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಅನ್ನಿಸ್ತು ವೀಕ್ಷಕರೇ, ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.